ಇವಾಗ ಒಂದು ರೇವ್ ಬರುತ್ತೆ ನೋಡಿ, ಹುಡುಗರು ರೇವು. ಲವ್ ಮಾಡಿ ಏನು ಮಾಡ್ತೀಯ, ದುಡ್ಡು ಮಾಡು, ದುನಿಯಾನೇ ಹೇಳ್ತೀಯ. ಆಯ್ತಣ್ಣ, ನೀವು ಹೇಳಿದ ಮೇಲೆ ಮುಗೀತಣ್ಣ. ಕ್ಯಾಮ್ರಾ ಆ್ಯಂಗಲ್ ಕರೆಕ್ಟಾಗಿ ಬರ್ತೈತ ಗುರು? ಯಾರಪ್ಪ ಇನ್ಲೈನ್ ತ್ರೀನೋ ಫೋರೋ ಸೌಂಡ್ ಬಂದಂಗಾಯಿತು. ಸೊ ಅವ್ರದ್ದಿರಲಿ. ಏ ಯು ಜಿ ಟಿ ಎಲ್ಲ ಬಿಡು. ನನ್ನ ಬ್ಯಾಟ್ರಿ ಪ್ರೆಗ್ನೆಂಟ್ ಆಗಿಬಿಟ್ಟಿದೆ ಬಾಯ್ಸ್. ಸೊ ಯಾರ್ದು ಮೋಟೋ ಲಾಗರ್ಸ್ನ ಟೂಲ್ ಕಿಟ್ ಬ್ಯಾಗ್ ಒಳಗೆ ಹಾಕ್ಕೊಂಡು ಹೋಯ್ತಾ ಇರೋಣ. ಸೊ ಈ ಥರ ಒಂದೊಂದು ಸ್ಟಾಪ್ ಆಗ್ತಾನೇ ಇರಬೇಕು ಅವಾಗವಾಗ. ಏನು ಕೇಳಿ, ಬ್ಯಾಟ್ರಿ ಚೇಂಜ್ ಮಾಡೋಕ್ಕೆ, ಅದಕ್ಕೆ ಇದಕ್ಕೆ ಕ್ಯಾಮ್ರಾ ಆ್ಯಂಗಲ್ ಏನಾಯಿತೋ ಗೊತ್ತಿಲ್ಲ. ಸೊ ಒಂಚೂರು ಬಗ್ಸೋಣ, ಯಾ ನನ್ನ ಮಗಂಗೆ ಗೊತ್ತಾಯ್ತದೆ ಕ್ಯಾಮ್ರಾ ಆ್ಯಂಗಲ್ ಕರೆಕ್ಟ್ ಆಯ್ತೋ ಇಲ್ವೋ ಅಂತ. So Charlie already low fuel level ಬಂದೈತು. ಇವಾಗ ಚಾರ್ಲಿಗೆ ಇನ್ನೊಂದು ಫುಲ್ ಟ್ಯಾಂಕ್ ಬೇಕು. ಬೈಕರ್ಸ್ ಕಷ್ಟಗಳು ನೂರ ಹನ್ನೊಂದು ತಗೊಳ್ಳಿ, ಅದರ ಜೊತೆ ಬ್ಯಾರೇದಿನ್ನೊಂದು ಬ್ಯಾಟ್ರಿ ಕೂಡ ಪ್ರೆಗ್ನೆಂಟ್ ಆಗಿದೆ. ಈ ಬಿಸಿಲಿನ ಬೇಗೆಗೆ ನನ್ನ ಬ್ಯಾಟ್ರಿ ಇಷ್ಟು ದಪ್ಪ ಊದ್ಕೊಂಬಿಟ್ಟೈತೆ. ಗೋಪುರ ಬ್ಯಾಟ್ರಿ ಒಳಗಡೆ ತಳ್ಳಿದ್ರೆ ಹೊರಗೆ ಬರೋಲ್ಲ ಅನ್ನತ್ತೆ ಗೋಪುರ ಬ್ಯಾಟ್ರಿ. ಏನು ಮಾಡೋಣ ಬಾಯ್ಸ್ ಈ ಥರ ಆದರೆ? ಸೊ ಈ ಥರ ಬಜೆಟಲ್ಲಿ ಬರೋ ಯಾರಿಗೆ ಹೇಳಿ, ಮೋಟೋ ಲಾಗರ್ಸಿಗೆ ತುಂಬ ಕಷ್ಟ ಇದೆ ಜೀವನ. ಏನು ಮಾಡಿದ್ರು ಒಂದಲ್ಲ ಒಂದು. ಸೊ ಏನೋ ಒಂದು ಮಾಡೋಣ ಅಂತ ಇದ್ದರೆ ಅಷ್ಟರೊಳಗೆ ಏನೋ ಒಂದು ಆಗಿರ್ತದೆ. ಸೊ ಇವಾಗ ನೋಡಿ, ಎಲ್ಲ ಲಾಂಗ್ ರೈಡ್ಸ್ ಹೋಗಬೇಕು ಅಂದರೆ ಬ್ಯಾಟ್ರಿ ಬ್ಯಾಟ್ರಿ ಎರಡು ಬೇಕೇ ಬೇಕು. ಈ ಬ್ಯಾಟ್ರಿಗಳು ಬರೋದು ಮುಕ್ಕಾಲು ಗಂಟೆ. ಆ ಮುಕ್ಕಾಲು ಗಂಟೆ ಆದಮೇಲೆ ಇನ್ನೇನು ಮಾಡೋಕ್ಕಾಯ್ತದೆ? ಹೋಲ್ ಜರ್ನಿನ ಮುಕ್ಕಾಲು ಗಂಟೆ ಎಲ್ಲ ಎಂಥದಪ್ಪ ರೆಕಾರ್ಡ್ ಮಾಡೋಕ್ಕಾಯ್ತದೆ? ಸೊ ಆಗಲ್ಲ. ಸ್ಪೇರ್ ಬ್ಯಾಟ್ರಿ ಬೇಕೇ ಬೇಕು. ಸೊ ಸ್ಪೇರ್ ಬ್ಯಾಟ್ರಿ ಹಾಕೋಣ ಅಂದರೆ ಅದು ಊದ್ಕೊಂಬಿಟ್ಟೈತೆ ಇವಾಗ. ಥೂ, ಹೋದ ವರ್ಷ ಏನೂ ತಗೊಂಡಿದ್ದೆ, ಇನ್ನೂ ಒಂದು ವರ್ಷವೂ ಆಗಿಲ್ಲ. ಏನೊಂದು ನೂರು ಲಾಕ್ ಮಾಡಿರ್ಬೋದು ನಾನು ಆ ಬ್ಯಾಟ್ರಿ ಹಾಕ್ಕೊಂಡು, ಅದು ಬಿಟ್ಬಿಟ್ಟು ಇನ್ನೇನಿಲ್ಲ. ಆದರೂ ಈ ಥರ ಆದರೆ ಏನು ಮಾಡೋಕ್ಕಾಯ್ತದೆ ಹೇಳಿ? ಸೊ ಇವಾಗ ಎಂಡ್ಯೂರೋ ಬ್ಯಾಟ್ರಿ ನೋಡಬೇಕು. ಎಂಡ್ಯೂರೋ ಬ್ಯಾಟ್ರಿ ಬಂದ್ಬಿಟ್ಟು two thousand six hundred rupees ಏನೋ ಒಂದು ಬ್ಯಾಟ್ರಿ ಪ್ರೈಸು. ಅಷ್ಟು ರೆವೆನ್ಯೂ ಜನ್ರೇಟ್ ಮಾಡಬೇಕು ಅಂದರೆ ನಾನು ನನಗೆ ಬೇಕು ಮೂರು ತಿಂಗಳು ನಾಲ್ಕು ತಿಂಗಳು. ಸೊ ನಾನು ಹಾಕ್ತಿರೋ ವೀಡಿಯೋಸ್ಗೂ ನನಗೆ ಬರ್ತಿರೋ ವ್ಯೂಸ್ಗೂ ಯಾವ ಕಡೆಯಿಂದನೂ ಸಂಬಂಧ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಇವಾಗ ನೋಡಿ ಲೋ ಫ್ಯೂಯಲ್ ಲೆವೆಲ್ ಬರ್ತದೆ. ಅಣ್ಣ ಯಾಕಣ್ಣ ಆ ಕಡೆ ಹೋಗ್ರಣ ಒಂಚೂರು, ನನಗೇನು ಕಾಣಿಸ್ತಾ ಇಲ್ಲ. ಗೋಪ್ರೋ ಆನ್ ಆಗೈತೋ ಆನ್ ಆಗಿಲ್ವೋ ಒಂದೂ. ಸೊ ಇವಾಗ ಸ್ವಲ್ಪ ಕಾಣಿಸ್ತೈತೆ. ಹೆಂಗಾಯ್ತದೆ ಗೊತ್ತಾ ಬಾಯ್ಸ್, ಅಷ್ಟೆಲ್ಲ ರೆಕಾರ್ಡ್ ಮಾಡ್ಕೊಂಬಂದು ಮನೆಗೆ ಬಂದು ನೋಡಿದ್ರೆ ಒಂದು ಚೂರು ರೆಕಾರ್ಡ್ ಆಗಿಲ್ಲ ಅಂದರೆ, ಇಲ್ಲ ವ್ಯೂವಿಂಗ್ ಆ್ಯಂಗಲ್ ಕರೆಕ್ಟ್ ಇಲ್ಲ ಅಂದರೆ ಉರಿತದೆ ಅಂದರೆ ಮಾತ್ರ ಥೂ, ಈ ಪ್ರಪಂಚದಲ್ಲಿರೋ ಏನದು ಬ್ಯಾಡ್ ಲಕ್ಕು ನಾವೇನಾ ನಮಗೇನಾ ಇರೋದದು ಅಂತ ಅನ್ಸ್ಬಿಡ್ತದೆ. ಆದರೂ ಏನು ಮಾಡೋಕ್ಕಾಗಲ್ಲ ಅಣ್ಣ. ಏನಣ್ಣ ಹಿಂಗೆ ಬಂದೆ?
ಹ್ಞೂ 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 ಸೊ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ ಬಾಯ್ಸ್, ಫಸ್ಟ್ನೇದಾಗಿ ನಾನು ಮಾಡಿಫಿಕೇಷನ್ ಮಾಡೋಣ ಅಂತ ಹೇಳಿದ್ದೆ ಅಲ್ವಾ. ಸೊ ಚಾರ್ಲಿ ಮಾಡಿಫಿಕೇಷನ್ ಶುರು ಮಾಡೋದಕ್ಕೆ ಎಕ್ಸ್ ತ್ರೀ ಕಿಟ್ಟು ಎಲ್ಲ ತರ್ಸಾಗೈತೆ. ಸೊ ನಿಮ್ಗೆ ಏನು ಬೇಕು ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸು ನಂದು ಮಾಡಿಫಿಕೇಷನ್ ಆದಮೇಲೆ ಹೇಳ್ತೀನಿ. ನನಗೆ ಇವಾಗ ನಿಮ್ಮ ಕಡೆಯಿಂದ ಬೇಕಾಗಿರೋ ಇನ್ಪುಟ್ ಅಂದರೆ, ಸೊ ನಿಮಗೊಂದು ವಿಜುವಲೈಸ್ ಇರುತ್ತೆ ಅಲ್ವಾ, ನಿಮ್ಮ ಹತ್ರ ಒಂದು ತ್ರೀ ನೈಂಟಿ ಇದ್ದರೆ ಇಲ್ಲ ಕೆ ಟಿ ಎಮ್ ಡ್ಯೂಕ್ ಇದ್ದರೆ ನೀವು ಯಾವ ಥರ ಮಾಡಿಫೈ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ದೀರೋ, ಸೊ ಅದ್ರದ್ದನ್ನ ಒಂದೊಂದು ಎಕ್ಸಾಂಪಲ್ ಪಿಕ್ಚರ್ಸ್ ಏನಾದರೂ ನಂಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. ನನಗೆ ಇನ್ಸ್ಟಾಗ್ರಾಮ್ I D ಬಂದ್ಬಿಟ್ಟು ನಂದು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸೊ ಇಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಾದರೂ ತಿಳಿಸಿ, ಇವ್ರ ಅಕೌಂಟಲ್ಲಿ ಇರೋ ಇರುತ್ತೆ ನೋಡಿ ಬ್ರೋ, ಈ ಥರ ಮಾಡಿಸಿ ಅಂದರೆ ರೆಫ್ರೆನ್ಸು, ನನಗೊಂದು ರೆಫ್ರೆನ್ಸ್ ನನ್ನ ಹತ್ರ ನನ್ನ ತಲೆಯಲ್ಲಿ ಒಂದು ಐಡಿಯಾ ಇದೆ ಆಲ್ರೆಡಿ. ಸೊ ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು, ಸೊ ಅದರಲ್ಲಿ ನಿಮ್ಮ ಐಡಿಯಾ ಏನಾದರೂ ನನಗಿಷ್ಟ ಆದರೆ ಖಂಡಿತ ನಾನು ಅದನ್ನೇ ಟ್ರೈ ಮಾಡ್ತೀನಿ. ಬಟ್ ಏನಪ್ಪ ಅಂದರೆ ಬಜೆಟ್ ಫ್ರೆಂಡ್ಲಿ ಆಗಿರಬೇಕು. ನಾನು ಹೇಳಿದ್ನಲ್ಲ, ನಮಗೆ ಫೈನಲ್ ಔಟ್ಪುಟ್ಗಿಂತ ಪ್ರೊಸೆಸ್ ಮುಖ್ಯ. ಸೊ ಪ್ರೊಸೆಸ್ಸಲ್ಲಿ ಹಾಗೆಲ್ಲ ಜಾಸ್ತಿ ಬಜೆಟ್ಗೆಲ್ಲ ಹೋಗೋಕ್ಕಾಗಲ್ಲ. ನೀವು ನೋಡಿರೋ ಥರ ಕಂಪ್ಲೀಟ್ ಮಾಡಿಫೈಡ್ ಮಾಡಬೇಕು ಗಾಡಿನ. ಸೊ ಫುಲ್ಲು ಗ್ರಾಫಿಕ್ಸ್ ಎಲ್ಲ ಹಾಕ್ಬಿಟ್ಟು ಮಾಡಬೇಕು ಅಂದರೆ ಮೂವತ್ತರಿಂದ ಐವತ್ತು ಸಾವಿರ ಬೇಕಾಯ್ತದೆ ಅದಕ್ಕೆ. ಸೊ ಅಷ್ಟೆಲ್ಲ ಬಜೆಟ್ ಅಂತೂ ಇಲ್ಲ ಬಾಯ್ಸ್, ಅಷ್ಟೆಲ್ಲ ಖರ್ಚು ಮಾಡೋದು ಇಲ್ಲ. ಯಾಕೆ ಅಂದರೆ ನಾನು ನಿಮಗೂ ಎಲ್ಪ್ ಆಗೋ ಥರ ಮಾಡಿಫೈ ಮಾಡೋದು. ಸೊ ನಿಮಗೂ ಎಲ್ಪ್ ಆಗೋ ಥರ ಅಂದರೆ ಯಾವ ಥರ ಅಂದರೆ ನೀವು ಮಾಡಿಸ್ಬೋದು ಮಾಡಿಫೈನ. ನಾನು ಮಾಡಿಸಿರೋ ಬಜೆಟಲ್ಲಿ ಆ ಥರ ಮಾಡಿಸ್ತೀನಿ ಬಿಟ್ಟರೆ ಏನೋ ಫುಲ್ಲು ಒಂದು ಇದು ಕೊಟ್ಬಿಟ್ಟು ಅವ್ರ ಹತ್ರ ಕಂಪ್ಲೀಟಾಗಿ ಗಾಡಿನ ಚೇಂಜ್ ಓವರ್ ಅಂತೂ ಮಾಡಿಸಲ್ಲ. ಯಾಕೆ ಅಂದರೆ ಅವರು ಗಾಡಿ ಡಿಸ್ಮೆಂಟಲೆಲ್ಲ ಮಾಡ್ತಾರೆ ಇವಾಗ. ಸೊ ನನಗೆ ಅದೆಲ್ಲ ಇಷ್ಟ ಇಲ್ಲ, ಗಾಡಿ ಡಿಸ್ಮೆಂಟಲ್ ಮಾಡೋದು, ಇದೆಲ್ಲ ಮಾಡೋದು. ಸೊ ಆ ರ್ಯಾಪ್ ಎಲ್ಲ ಹೋಗಬೇಕು, ಡೀಕಲ್ಸ್ಗೆಲ್ಲ ಹೋಗಬೇಕು ಅಂದರೆ ಡೀಕಲ್ಸ್ ರೇಟೇ ಹತ್ತು ಸಾವಿರ ಹನ್ನೆರಡು ಸಾವಿರ ಹಿಂಗಿದ್ದಾವೆ. ಸೊ ಅದನ್ನು ಎಕ್ಸ್ಪೆನ್ಸಿವೇ ಆಯಿತು. ನಮ್ಮ ಬಜೆಟ್ ಏನಿದ್ರು ಅದ್ರ ಒಳಗಡೆನೇ ಇರುತ್ತೆ. ನಮ್ಮದು ಆ ಕಂಪ್ಲೀಟ್ ಮಾಡಿಫಿಕೇಷನ್ನೇ ಎಲ್ಲರಿಗೂ ಈಸಿ ಆಗಂಗಿರಬೇಕು, ಅಂದರೆ ಅವರು ಅವ್ರ ಗಾಡಿಗೆ ಮಾಡಿಸೋ ಥರ ಇರಬೇಕು. ಸೊ ಆ ಥರ ಮಾಡಿಸಿ ತೋರಿಸ್ತೀನಿ ಅಂತ ಹೇಳ್ತೀನಿ. ಒಟ್ಟು ನನಗಿರೋ ಐಡಿಯಾದಲ್ಲಿ ಸಿಂಪಲ್ಲಾಗಿ ಬಂದ್ರೂ ಸಕ್ಕತ್ತಾಗಿ ಕಾಣಿಸ್ಬೇಕು ಅಷ್ಟೇ ಗುರು ನನಗೆ ಬೇಕಿರೋದು. ಸೊ ಆ ಥರದ್ದು ಯಾವ್ದಾದ್ರು ಐಡಿಯಾಸ್ ಇದ್ದರೆ, ರೆಫರೆನ್ಸ್ ಇದ್ದರೆ ನಿಮ್ಮ ಹತ್ರ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಾದರೂ ಡಿ ಎಮ್ ಮಾಡಿ, ಇಲ್ಲಾಂದರೆ ವೈ ಟಿ ಕಮೆಂಟ್ ಸೆಕ್ಷನಲ್ಲಿ ಸೊ ಲಿಂಕು, ಇಲ್ಲಾಂದರೆ ಯಾರ್ದಾದ್ರು ಪೇಜು ಅಂದರೆ ನೀವು ನೋಡಿರ್ತೀರಲ್ವಾ, ಸೊ ಈ ಥರ ಮಾಡಿ ಬ್ರೋ ಅಂತ ಹೇಳ್ಬಿಟ್ಟು ಸೊ ಅದನ್ನು ಕೊಡೋಕ್ಕೆ ಟ್ರೈ ಮಾಡಿ. ಸೊ ನಿಮ್ಮ ಇನ್ಪುಟ್ಟು ನನಗೆ ವೆರಿ ಮಚ್ ಇಂಪಾರ್ಟೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ಹೊಡೆದಾಡ್ತವ್ರೆ ಇಬ್ರು, ಒಂದು ವೋಲ್ವೋ ಇನ್ನೊಂದು ಆಡಿ, ಹೌಡಿ ಹೌಡಿ ಅದು ಹಾಡಿ ಅಲ್ಲ. ಸೊ ಗೊತ್ತಾಯ್ತಾ ಬಾಸ್? ಆದಷ್ಟು ಬೇಗ ಕಳಿಸಿ. ಇನ್ನೇನು ನಮ್ಮ ಟೆನ್ ಕೆ ಸಬ್ಸ್ಕ್ರೈಬರ್ಸ್ಗೆ ಇನ್ನು ಒನ್ ಸೆವೆಂಟಿನೋ ಏನೋ ಬಾಕಿ ಇರಬೇಕೇನೋ. ಸೊ ಎಳಿತೈತೆ ಎಳಿತೈತೆ, ಹತ್ರ ಹತ್ರ ಆರು ತಿಂಗಳು ಏಳು ತಿಂಗಳು ಆಯಿತು ನಂದು ನೈನ್ ಕೆ ಹಾಕ್ಬಿಟ್ಟು. ಸೊ ಹೋದ ವೀಡಿಯೋದಲ್ಲಿ ಕೂಡ ಅದನ್ನೇ ಹೇಳಿದ್ದೆ ನಾನು. ಹೋಗೋಣ, ನಿಧಾನಕ್ಕೆ ಹೋಗೋಣ, ಪರವಾಗಿಲ್ಲ, ಯಾವುದೇ ಅಡ್ಡ ದಾರಿ ಹಿಡಿದೆ ಒಳ್ಳೆ ದಾರಿಯಲ್ಲಿ ನಿಧಾನಕ್ಕೆ ಹೋಗೋಣ. ಲವ್ ಮಾಡಿ ಏನು ಮಾಡ್ತೀಯ, ದುಡ್ಡು ಮಾಡು, ದುನಿಯಾನೇ ಆಳ್ತೀಯ. ಆಯ್ತಣ್ಣ, ನೀವು ಹೇಳಿದ ಮೇಲೆ ಮುಗೀತಣ್ಣ.
ಓ ಶೆಕೆ ಗುರು, ಶೆಕೆ ಶೆಕೆ. ಇವಾಗ ನನ್ನ ಚಾರ್ಲಿಗೆ ಏನೇನು ಬೇಕಪ್ಪ ಅಂದರೆ ಚೈನ್ ಸ್ಪ್ರಾಕೆಟ್ ಒಂದು ಚೇಂಜ್ ಮಾಡಿಸ್ಬೇಕು ಫಸ್ಟು. ಬಟ್ ಏನಪ್ಪ ಅಂದರೆ ಈ ಮಾನ್ಸೂನ್ ರೈಡೆಲ್ಲ ಮಾಡಾದಮೇಲೆ, ಇವಾಗ ಮಾನ್ಸೂನಲ್ಲಿ ಎಲ್ಲಾದರೂ ಹೋಗೇ ಹೋಗ್ತೀನಿ ಪಕ್ಕ. ಸೊ ಆ ಮಾನ್ಸೂನ್ ರೈಡೆಲ್ಲ ಹೆಂಗೋ ಕಂಪ್ಲೀಟ್ ಮಾಡಿಬಿಟ್ಟು ಕಷ್ಟಪಟ್ಕೊಂಡು ಆ ಸೌಂಡೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕಂಪ್ಲೀಟ್ ಮಾಡಿಬಿಟ್ರೆ, ಸೊ ಅದಾದಮೇಲೆ ಹಾಕ್ಸಿದ್ರೆ ಇನ್ನೊಂದು ಒಂದು ಮೂರು ನಾಲ್ಕು ತಿಂಗಳು, ಒಂದು ಐದಾರು ತಿಂಗಳು ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ಒಂದು ಮಾನ್ಸೂನ್ ಕಳೆದ್ಬಿಟ್ರೆ ಸಾಕು ಚೈನಿಗೆ. ಸೊ ಮಾನ್ಸೂನಲ್ಲೇ ಚೈನ್ ಡ್ರೈ ಆಗೋದು ಬೇಗ, ಆಮೇಲೆ ಮಳೆ ನೀರಿಗೆ ರಸ್ಟ್ ಬರೋದು ಅದೆಲ್ಲ ಆಗೋದು. ಸೊ ಅದಕ್ಕೋಸ್ಕರ ಮಾನ್ಸೂನ್ ಕಳೆದ್ಮೇಲೆ ಚೈನ್ ಸ್ಪ್ರಾಕೆಟ್ ಹಾಕ್ಸೋಣ ಅಂತ ಇದ್ದೀನಿ. ನೋಡೋಣ ಹೆಂಗೆ ಆಯ್ತದೆ ಅಂತ. ಸೊ ಅಂದ್ಕೊಂಡಂಗೆ ಎಲ್ಲ ಆದರೆ ಆವಾಗಲೇ ಹಾಕ್ಸ್ತೀನಿ, ಇಲ್ಲ ಅಂದರೆ ಫಸ್ಟೇ ಹಾಕ್ಸಿದ್ರು ಹಾಕ್ಸ್ಬೋದು, ಹೇಳೋಕ್ಕಾಗಲ್ಲ. Performance matters boys. Performance ಬೇಕು ಅಂದರೆ ಚೈನ್ ಸ್ಪ್ರಾಕೆಟ್ ಚೇಂಜ್ ಮಾಡಬೇಕು, ಇಲ್ಲ ಅಂದರೆ ಹಂಗೆ ಓಡಿಸ್ತೀನಿ, ಸೌಂಡ್ ಇದ್ದರೂ ಪರವಾಗಿಲ್ಲ ಅಂದರೆ ಏನಾಗಲ್ಲ, ಆರಾಮಾಗಿ ಓಡಿಸ್ಬೋದು. ಇನ್ನೂ ಒಂದು ಐದು ಸಾವಿರ. ಇವಾಗ ಆಲ್ರೆಡಿ ಹದಿನಾರು ಸಾವಿರ ಓಡೈತೆ. ನಾನೇ ನೋಡಿದ್ದೀನಿ ಎಷ್ಟೊಂದು ಶೋರೂಮಲ್ಲಿ ಹನ್ನೊಂದು ಸಾವಿರ ಹತ್ತು ಸಾವಿರಕ್ಕೆಲ್ಲ ಚೇಂಜ್ ಮಾಡಿರ್ತಾರೆ ಚೈನ್ ಸ್ಪ್ರಾಕೆಟ್ನ. ಹಂಗೆ ನೋಡಿದ್ರೆ ನಮ್ಮದೇ ಪರವಾಗಿಲ್ಲ, ಹದಿನಾರು ಸಾವಿರ ಬಂದೈತೆ. ಸೊ ಈ ಕೇರಳದವ್ರು ನೋಡ್ಗುರು, ನೆಕ್ಸಾನ್ಗೂ ಮ್ಯಾಗ್ವೀಲು ಒಳ್ಳೆ ಸಕ್ಕತ್ತಾಗಿರೋದು ಹಾಕ್ಸವ್ರೆ. ಅವ್ರು ಒಳ್ಳೆ ಪ್ಯಾಷನೇಟು ಬೈಕ್ಸ್ ಬಗ್ಗೆ ಎಲ್ಲ, ಬೈಕ್ಸು ಕಾರ್ಸು ಅಂದರೆ ವೆಹಿಕಲ್ಸ್ ಬಗ್ಗೆ. ಈ ಥರ ಹೋಗ್ಬೇಕಾದ್ರೂ ಅಂತೂ ಸೌಂಡ್ ಹೆಂಗೆ ಕೇಳ್ತದೆ ಗೊತ್ತಾ, ಕಚ್ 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 ಕಚ್ಕೋ ಅಂತದೆ. ನಾನು ಚಾರ್ಲಿ ಸೌಂಡ್ ಇವಾಗ ಒಳ್ಳೆ ಮಜಾ ಕೊಡ್ತಿದ್ದೆ ಗುರು. ಇನ್ನೂ ಒಂದು B M C air filter ಬಿದ್ದಿದ್ರೆ ಸಖತ್ತಾಗಿರೋದು ಅನಿಸುತ್ತೆ. ಬಟ್ ನನಗೇನು ಗೊತ್ತಾ, ಈ ಇನ್ವೆಸ್ಟ್ ಮಾಡಿ ತಗೊಂಡ್ಮೇಲೆ ಸೊ ಸಪ್ಪೆ ಸಪ್ಪೆ ಅನಿಸ್ಬಾರ್ದು, ಅವಾಗ ಹೆವಿ ಬೇಜಾರಾಯ್ತದೆ ನನಗೆ. ಸೊ ಯಾವುದೇ ವಿಷಯದಲ್ಲಾದರೂ ಅಷ್ಟೇ, ನಾನು ಏನು ಆಸೆ ಪಟ್ಟು ತಗೊಂಡಿರ್ತೀನೋ ಅದೇನಾದರೂ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿಲ್ಲ ಅಂದ್ಕೊಳ್ಳಿ, ಸೊ ನನಗೊಂಥರ ಡಿಪ್ರೆಷನ್ಗೆ ಹೋದಂಗೆ ಆಗ್ಬಿಡ್ತದೆ. ಯಾರ ಹತ್ರನಾದರೂ B M C air filter ಇದ್ದರೆ ನಮ್ಮ ಬಾಯ್ಸ್ ಹತ್ರ, ಸೊ ನನಗೆ ಅವೈಲೇಬಲ್ ಇರೋರು ಹತ್ರದಲ್ಲಿರೋರು, ಸೊ ಒಂದು ಸಲ ಕೊಟ್ಟರೆ ಬೇಕಾದ್ರೆ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿಬಿಟ್ಟು ಪಕ್ಕ ಅವತ್ತೇ ಹಾಕ್ಸ್ತೀನಿ ಗುರು, ನನಗಿಷ್ಟ ಆದರೆ. ಅಂದರೆ ಸೌಂಡ್ ಚೇಂಜ್ ಆಗ್ಬೇಕು ನಂಗೆ ಒಂಚೂರು ಆದ್ರೂ, ಇಲ್ಲಾಂದರೆ ಪರ್ಫಾರ್ಮೆನ್ಸಲ್ಲಿ ಸ್ವಲ್ಪ ಇನ್ಕ್ರೀಸ್ ಆಗಬೇಕು. ಸೊ ಮೈಲೇಜ್ ಡೌನ್ ಆಯ್ತದೋ ಜಾಸ್ತಿ ಆಯ್ತದೋ ಅದೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬೇಕಿದ್ರೆ. ಸೊ ಮೈನ್ ಇಂಟೆನ್ಷನ್ನು ನಾನು ಬಿ ಎಮ್ ಸಿ ಹಾಕ್ಸ್ಬೇಕು ಅಂತ ಏನಾದರೂ ಇದ್ದರೆ, ಸೊ ನನಗೇನಾದರೂ ಒಂಚೂರು ಸೌಂಡಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಆಗಬೇಕು, ಅದಕ್ಕೋಸ್ಕರ ಅಂತ ಹಾಕ್ಸ್ತಿರೋದು. ಸೊ ಅದನ್ನು ಟ್ರೈ ಮಾಡಬೇಕು ಅಂದರೆ ಹೊಸ ತಗೊಂಡು ಏನಾದರೂ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಸುಮ್ಮನೆ ಯೂಸ್ ಇಲ್ಲದೆ ಆಯ್ತದೆ. ಅಷ್ಟು ದುಡ್ಡು ಕೊಟ್ಬಿಟ್ಟು ಅದಾದಮೇಲೆ ಸೇಲ್ ಮಾಡೋದು ಅದೆಲ್ಲ ತಲೆ ಬಿಸಿ ಗುರು.
ಬಿಡ್ರು ಅಣ್ಣ, ಬಿಟ್ರಪ್ಪ ಅಣ್ಣ, ನಡಿಯೋಣ ಪಾನಿಪುರಿ. ಜೈ ಜೈ. ಸಿಗ್ನಲ್ ಮಧ್ಯದವ್ರು ಬಂದವ್ರನ್ನ ಈ ಯುದ್ಧಕ್ಕೆ ಹೋದಾಗ ಸಿಗಾಕೊಂಡಿರ್ತಾರಲ್ಲ ಸೈನಿಕರು, ಆ ಥರ ಟ್ರೀಟ್ ಮಾಡೋದು. ಹಾರನ್ ಹೊಡಿತಾರೆ, ಹೋಗೋ ನನ್ನ ಮಗನೇಲೇ ಹೋಗೋ ಅಂತ ಬೈತಾ ಇರ್ತಾರೆ. ಅಣ್ಣ ಸೈಡು ಹಂಗೆ ಅಣ್ಣ. ಇಲ್ಲಿ ಎಲ್ಲೋಗೋದು ಎಲ್ಲೋಗೋದು. ಬೆಂಗಳೂರು ಟ್ರಾಫಿಕಲ್ಲಿ ಏನು ಹೇಳಿ, ದಾರಿ ಚೂಸ್ ಮಾಡೋದಿದೆಯಲ್ಲ ಅದೇ ಒಂದು ದೊಡ್ಡ ಟ್ಯಾಲೆಂಟು. ನೋಡಿ, ಹಿಂಗೆ ಹೋದರೆ ಒಂದು ನಿಮಿಷ ಲೇಟ್ ಆಯ್ತದೆ, ಹಿಂಗೆ ಹೋದರೆ ಒಂದು ನಿಮಿಷ ಬೇಗ ಹೋಯ್ತೀವಿ ಅಂತ ಅಂದ್ಕೊಂಡು ಹೋಯ್ತೀವಿ. ಬಟ್ ಹೋಗೋಕ್ಕಾಗಲ್ಲ, ಯಾಕೆ ಅಂದರೆ ಅಲ್ಲಿ ಟ್ವಿಸ್ಟ್ ಕೊಟ್ಟಿರ್ತಾನೆ ದೇವರು, ಅಲ್ಲೂ ಟ್ರಾಫಿಕ್ ಜಾಮ್ ಮಾಡಿರ್ತಾನೆ. ಅಣ್ಣ ಅಣ್ಣ ಇರೋಣ, ನಾನು ಹಿಂಗೆ ಹೋಗ್ಬಿಡ್ತೀನಿ, ಥೂ ಸಂಧಿ ಸಂಧಿಲೆಲ್ಲ ನುಗ್ಸೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಬೆಂಗಳೂರು ಟ್ರಾಫಿಕಲ್ಲಿ ಓಡಿಸ್ಬಿಟ್ರೆ ಮಾತ್ರ ಚಿಂದಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಯಪ್ಪ, ಇವಾಗ ಗೊತ್ತಾಗ್ತಾಯಿತ್ತು ಬಿ ಎಸ್ ತ್ರೀ ಓನರ್ಸ್ ಯಾಕೆ ಹೀಟು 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 ಅಂತಿದ್ರು ಅಂತ. ಓ ಮೈ ಗಾಡ್, ಕಮ್ಮಿ ಹೀಟ್ ಹೊಡಿತಿಲ್ಲ ಕಾಲಿಗೆ ಮಾತ್ರ. ಹಾಂ, ಯಾರೋ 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 Z nine hundred, mostly Z nine hundred. Oh Benelli six sixty. ಹ್ಞೂ ಹ್ಞೂ ನಾವು ಒಂಚೂರು ಫಾಲೋ ಮಾಡೋಣ ಇವಾಗ. ಅಯ್ಯೋ, ಎಕ್ಸಾಸ್ಟ್ ಹಂಗೆ ಅಲ್ಲಾಡ್ತಿದ್ದಾವ ಗುರು. ಆರಾಮಾಗಿ ಇಲ್ಲೆಲ್ಲ ಹೊಡೆದಾಡ್ಬೋದು ಅದನ್ನು. ಅಂದರೆ ಅದು ಕಾಂಪಿಟೇಷನ್ ಇಲ್ಲೇ ಸಿಟಿ ಒಳಗಡೆ. ಸೊ ಹೈವೇ ಸ್ವಲ್ಪ ಹೊಡಿತದೆ, ಲಾಂಗ್ ಅಲ್ವಾ, ಅಂದರೆ ಇನ್ಲೈನ್ ಫೋರ್ ಅಲ್ವಾ, ಅದಕ್ಕೆ. ವಾ, ಕ್ರೇಜಿಯಾಗಿ ಸೌಂಡ್ ಬರ್ತೈತೆ ಗುರು. ಬಟ್ ಯಾಕೆ ಎಕ್ಸಾಸ್ಟ್ ಹಂಗೆ ಅಲ್ಲಾಡ್ತೈತೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಆ ಟೈಯರ್ ಸೈಜ್ ನೋಡು ಗುರು, ಓ ಮೈ ಗಾಡ್, ಕ್ರೇಜಿ. ಅಣ್ಣ ಹೋಗೋಣ, ಹ್ಞೂ ಜಾಗ ಬಿಡ್ರು, ನಮ್ಮ ಸೂಪರ್ ಬೈಕ್ ಸೌಂಡ್ ಹೋಗ್ತೈತೆ. ಸೊ ನಮ್ಮ ಗಾಡಿ ಇಂಪಾರ್ಟೆಂಟ್ ಅಲ್ಲ, ಸೌಂಡು ಸೌಂಡು ಮಾತ್ರ ಕಿವಿ ಕೇಳ್ತಾ ಇದ್ರೆ ಮುದ ಹಂಗೆ.
ನಮಗೂ ಚೆನ್ನಾಗೈತೆ ತಾನೇ ಕೇಳೋದಕ್ಕೆ ಸೌಂಡು. ಸಸ್ತಾ ಸೂಪರ್ ಬೈಕ್ ಅಂದರೆ ಬೆನೆಲ್ಲಿ ಸಿಕ್ಸ್ ಹಂಡ್ರೆಡ್. ಅಣ್ಣ ಬಾರಣ್ಣ ಮುಂದೆ, ನೀನು ಏನಣ್ಣ ನೀನು. ಇವಾಗ ಒಂದು ರೇವ್ ಬರುತ್ತೆ ನೋಡಿ, ಹುಡುಗರು ರೇವು. ಕ್ರೇಜಿ. ಆಹಾ, one eighty section one ninety section ಇರಬೇಕು ಟೈರು, ಇಲ್ಲ ಟೂ ಹಂಡ್ರೆಡ್ ಇದ್ರೂ ಇರ್ಬೋದು ಗುರು. ಏನು ಕ್ರೇಜಿ ಆಗೈತೆ ನೋಡಿ. ಆ ಗಾಡಿ ಎಲ್ಲೋಯ್ತದೋ ಅಲ್ಲೇ ಹೋಗೋಣ ಅನಿಸ್ತದೆ ನನಗೆ. ಓವರ್ಟೇಕ್ ಮಾಡೋಕೆ ಮನಸ್ಸೇ ಬರ್ತಿಲ್ಲ ಗಾಡಿನ. ಎಷ್ಟು ಜನಕ್ಕೆ ಇದು ರಿಲೇಟ್ ಆಗುತ್ತೆ? ಓನ್ಲಿ ಬೈಕರ್ಸು ಮಾತ್ರ ಈ ಸೋಲ್ ಒಪ್ಕೊಳ್ಳೋದು ಅಂತಾರಲ್ವಾ, ಸೊ ಓವರ್ಟೇಕ್ ಮಾಡಿದೆ ನೋಡಿ. ಈ ಥರ ಸ್ಕೂಟಿ ಬಂದರೆ ಸ್ಲೋ ಮಾಡ್ತಾರೆ ಅಂತಾರಲ್ಲ, ಯಾರು ಹೇಳಿದ್ದು? ಬೈಕರ್ಸು ಈ ಥರ ಸೂಪರ್ ಬೈಕ್ ಬಂದರೂ ಸ್ಲೋ ಮಾಡ್ತಾರೆ. ಆಹಾ, ನಿಮಗೆ ಹೆಂಗೆ ಕೇಳಿಸ್ತಿದ್ಯೋ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಕ್ರೇಜಿ ಕೇಳಿಸ್ತೈತೆ. ನೋಡಿದ್ರಾ ರಿಯಾಕ್ಷನ್ ನೋಡಿದ್ರಾ? ಕ್ರೇಜಿಯಾಗಿ ಐತೆ ಮಾತ್ರ. ಪಟಾಕಿ ಬೇರೆ ಹೊಡಿತದೆ ಪಟ್ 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 ಅಂತ. ಕಾರ್ಬನ್ ಫೈಬರ್ ಏನೋ ಹಾಕಿರಂಗೆ ಅವರೇ. ಸೊ ಟ್ಯಾಂಕ್ ಪಾರ್ಟಲ್ಲಿ ಬೆನೆಲ್ಲಿ ಸಿಕ್ಸ್ ಸಿಕ್ಸ್ಟಿ I. ಆಹಾ, ಏನು ಮಾತಾಡೋದು ಬೇಡ, ಪ್ಯೂರ್ ಸೌಂಡ್ ಕೇಳೋಣ ಅನಿಸುತ್ತೆ. Okay bro, bye bye. ಕ್ರೇಜಿಯಾಗಿತ್ತು ಅಬ್ಬಾ, ಸಮಾಧಾನ ಆಯಿತು ಗುರು. ಜೀವಕ್ಕೆ ಹಾಲು ಕುಡ್ದಷ್ಟೇ ಸಂತೋಷ ಆಯಿತು. ಸಿಗ್ನಲಲ್ಲಿ ಬಂದಿದ್ದೇ ಗೊತ್ತಾಗಿಲ್ಲ ನನಗಂತೂ, ಅಂದರೆ ಟ್ರಾಫಿಕ್ ಇದ್ದಿದ್ದು ಏನೂ ಗೊತ್ತಾಗಲ್ಲ. ಸೊ ಆರಾಮಾಗಿ ನಿಧಾನಕ್ಕೆ ಸೌಂಡ್ ಕೇಳ್ಕೊಂಡು ಹ್ಞೂ ಅಂತ ಇಯರ್ ಗ್ಯಾಸಮ್ ಇಯರ್ ಗ್ಯಾಸಮ್. ವಾಹ್, ಮಾತೇ ಇಲ್ಲ ಬಿಡಿ ಬಾಯ್ಸ್ ನಮ್ಮ ಹತ್ರ. ಸೊ ಒಂದಲ್ಲ ಒಂದಿನ ದೇವ್ರೇ ಆ ಸೌಂಡು ನಮ್ಮ ಗಾಡಿಯಲ್ಲಿ ಬರೋಂಗೆ ಮಾಡಪ್ಪ. ಸೊ ಈ ಗಾಡಿಯಲ್ಲಿ ಆ ಸೌಂಡ್ ಬರಲ್ಲ, ಆ ಥರ ಸೌಂಡ್ ಬರೋ ಗಾಡಿನೇ ತಗೊಳಂಗೆ ಮಾಡಪ್ಪ ಅನ್ನೋದು. So still I love this beauty. ಅದೆಲ್ಲ ಸೆಕೆಂಡ್ರಿ, ಈಗಿದೆಯಲ್ಲ. ಸೊ ಇರುವುದೆಲ್ಲವ ಬಿಟ್ಟು ಬಾರನೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ. ಸೊ ಇರೋದ್ರಲ್ಲಿ ಖುಷಿ ಪಡೋಣ ಫಸ್ಟು, ಅದು ಆಗತ್ತೆ ಒಂದಲ್ಲ ಒಂದಿನ. ಇದನ್ನ ಹೆಂಗೆ ಕನ್ಸ್ಕೊಂಡಿದ್ವು ಅದನ್ನು ಇವಾಗ ಕನ್ಸು ಕಾಣ್ತಿದ್ದೀವಿ. ಸೊ ಅದು ಹಾಗೇ ಆಗತ್ತೆ, ಆದಷ್ಟು ಬೇಗ ಆಗಲಿ ಅಂತ ಬೇಡ್ಕೋಬೇಕಷ್ಟೇ. ಬಾಯ್ಸ್, ನನ್ನ ಫ್ರೆಂಡ್ ಮನೆ ಬಂತು ಇಲ್ಲೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಈ ವಿಡಿಯೋದ ಸ್ಟಾರ್ಟಿಂಗಲ್ಲೇ ಹೇಳೋದೆ ಅಲ್ವಾ, ಸೊ ಮಾಡಿಫಿಕೇಷನ್ ಐಡಿಯಾಸ್ ನಿಮ್ಮ ಹತ್ರ ಯಾವುದಾದ್ರೂ ಇದ್ದರೆ ದಯವಿಟ್ಟು ನಂಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ಇಲ್ಲಾಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ. ಸೊ ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಏನು ಇಷ್ಟ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಸರಿ ಮಾಡ್ಕೊಂಡು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಸೊ ಸಬ್ಸ್ಕ್ರೈಬ್ ಆಗಿರೋರು ಬೆಲ್ ಐಕನ್ನ ಒತ್ತಿ, ವಿಡಿಯೋ ಹಾಕಿದ ತಕ್ಷಣ ಟಣ್ ಟಣ್ ಅಂತ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until then bye bye, love you all, take care. ಅಯ್ಯೋ ಅಂಪು.